ಇನ್ನು ಜುಲೈ ಏಳನೇ ತಾರೀಕಿಗೆ ಇಡೀ ದೇಶಾದ್ಯಂತ ಸರ್ಕಾರಿ ರಜೆ ಅಂತ ಹೇಳಲಾಗ್ತಾ ಇದೆ. ಇದರ ಬಗ್ಗೆ ಬಂದಿರೋ ದೊಡ್ಡ ಅಪ್ಡೇಟ್ ನೋಡೋಣ. ಹಾಗೆ GruhaLakshmi ಯೋಜನೆ ಬಗ್ಗೆನೂ ಕೂಡ ಒಂದು ಇಂಪಾರ್ಟೆಂಟ್ ಮಾಹಿತಿ, ಎರಡು ಸಾವಿರ ರೂಪಾಯಿ ಹಣ ಜಮೆ ಆಗಿರೋದ್ರ ಬಗ್ಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂತದ್ದು. ಯಾವ ಒಂದು ಕಂತಿನ ಹಣ ಯಾವ ತಿಂಗಳದು ಅದು ಕೂಡ ನಾವು ನೋಡ್ತಾ ಹೋಗೋಣ ಈ ಒಂದು ವಿಡಿಯೋದಲ್ಲಿ. ಮತ್ತೆ ಗೆಳೆಯರೆ, ಕೇಂದ್ರ ಸರ್ಕಾರದ ಹೊಸ ನಿಯಮಗಳಾಗಿರ್ಬೋದು, ಮತ್ತೆ ಹೊಸ ಹೊಸ ಬದಲಾವಣೆಗಳಾಗಿರ್ಬೋದು, ಮತ್ತೆ ಈ ಒಂದು ಕರ್ನಾಟಕದಲ್ಲಿ ಮತ್ತೆ ನಮ್ಮ ಭಾರತ ದೇಶದಲ್ಲಿ ಜಿ ಎಸ್ ಟಿಯನ್ನು ಸ್ವಲ್ಪ ಒಂದು ಪ್ರಾಡಕ್ಟ್ಗಳ ಮೇಲೆ ಕಮ್ಮಿ ಮಾಡಲಾಗಿದೆ, ಅದರ ಬಗ್ಗೆನೂ ಕೂಡ ನೋಡೋಣ. ಮತ್ತೆ ಬಂಗಾರದ ಬೆಲೆಯಲ್ಲಿ ದಿಢೀರ್ ಏರಿಕೆ ಆಗಿದೆ, ಎಷ್ಟು ಪ್ರಮಾಣದಲ್ಲಿ ಏರಿಕೆ ಆಗಿದೆ ಅದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊಬೈಲ್ ಫೋನ್ ಇದ್ದವರು ಎಚ್ಚರ ಎಚ್ಚರ, ಹೊಸ ರೀತಿ ಸ್ಕ್ಯಾಮ್ ಆಗ್ತಾ ಇದೆ. ಬ್ಯಾಂಕ್ ಅಕೌಂಟ್ ಇದ್ದವರು ಕೂಡ ವಿಡಿಯೋನ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಮೊಬೈಲಲ್ಲಿ ಇಂಟರ್ನೆಟ್ ಇದ್ದವರು ಕೂಡ ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ. ಬನ್ನಿ ಗೆಳೆಯರೆ, ಎಲ್ಲ ಒಂದು ಮಾಹಿತಿಗಳನ್ನು ನೋಡ್ತಾ ಹೋಗೋಣ. ಪಂಚ ಗ್ಯಾರಂಟಿ ಯೋಜನೆಗಳು ನಮ್ಮ ಕರ್ನಾಟಕದಲ್ಲಿ ಜನಪ್ರಿಯವಾಗಿರುವಂಥದ್ದು, ಅದರಲ್ಲೂ ಕೂಡ ಒಂದು ಹೊಸ ಅಪ್ಡೇಟ್ ಒಂದು ಬಂದಿರುವಂಥದ್ದು, ಅದೇನಂತ ನಾವು ನೋಡ್ತಾ ಹೋಗೋಣ ಬನ್ನಿ. ಈ ಒಂದು ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡ್ತಾ ನಿಮ್ಮ ಒಂದು ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಹಾಗೆ ಇದೇ ತರ ಬಿಸಿ ಬಿಸಿ ಸುದ್ದಿಗಳಿಗಾಗಿ ನಮ್ಮ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಒತ್ತಿ. ಹೌದು, ರಾಜ್ಯದ ಜನತೆಗೆ ಭರ್ಜರಿ ಗುಡ್ ನ್ಯೂಸ್. ಪಂಚ ಗ್ಯಾರಂಟಿಗಳ ಜೊತೆ ಮತ್ತೊಂದು ಗ್ಯಾರಂಟಿ ಯೋಜನೆ ಚಾಲನೆ ಸಿಕ್ಕಿದೆ. ಹೌದು, ಪಂಚ ಗ್ಯಾರಂಟಿ ಯೋಜನೆಗಳ ನಡುವೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಈಗ ಮತ್ತೊಂದು ಹೊಸ ಗ್ಯಾರಂಟಿ ಯೋಜನೆ ಜಾರಿಗೆ ತರಲು ಮುಂದಾಗಿದ್ದು, ಜನರ ಕಣ್ಣು ದೃಷ್ಟಿಗೆ ತೊಂದರೆ ಬಂದರೆ ಚಿಕಿತ್ಸೆ ನೀಡುವ ದೃಷ್ಟಿ ಗ್ಯಾರಂಟಿಯನ್ನ ಆಶಾಕಿರಣ ಯೋಜನೆ ಮೂಲಕ ಕಾಂಗ್ರೆಸ್ ಸರ್ಕಾರ ನೀಡ್ತಾ ಇದೆ ಅಂತ D C M D K Shivakumar ಅವರು ಮಾಹಿತಿ ಕೊಟ್ಟಿದ್ದಾರೆ ಅಂತಾನೂ ಕೂಡ ಇಲ್ಲಿ ನಾವು ಹೇಳ್ಬಹುದು. ಹೌದು ಗೆಳೆಯರೆ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಆಶಾ ಕಿರಣ ದೃಷ್ಟಿ ಕೇಂದ್ರವನ್ನ ಉದ್ಘಾಟಿಸಿ ಯೋಜನೆ ಲಾಭ ಪಡೆದವರಿಗೆ ಉಚಿತ ಕನ್ನಡಕಗಳನ್ನು ವಿತರಣೆ ಕೂಡ ಮಾಡಿದ್ದಾರೆ. ರಾಜ್ಯಾದ್ಯಂತ ಮುನ್ನೂರ ತೊಂಬತ್ಮೂರು ಕಡೆ ಆಶಾ ಕಿರಣ ದೃಷ್ಟಿ ಕೇಂದ್ರವನ್ನ ಸ್ಥಾಪನೆ ಮಾಡಲಾಗುತ್ತೆ. ಹೌದು, ರಾಜ್ಯಾದ್ಯಂತ ಮುನ್ನೂರ ತೊಂಬತ್ಮೂರು ಕಡೆ ಆಶಾ ಕಿರಣ ದೃಷ್ಟಿ ಕೇಂದ್ರಗಳ ಉದ್ಘಾಟನೆ ಆಗುತ್ತಿದೆ. ಉಚಿತವಾಗಿ ಕನ್ನಡಕ ನೀಡಲಾಗುತ್ತದೆ ಜನರಿಗೆ. ಇದರಿಂದ ಕನ್ನಡಕ ಸೇರಿದಂತೆ ಚಿಕಿತ್ಸೆಯ ಸಾವಿರಾರು ಮೊತ್ತ ಹಣ ಕೂಡ ಉಳಿಯಲಿದೆ. ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ಆರೋಗ್ಯ ಇಲಾಖೆಯು ಜವಾಬ್ದಾರಿ ತೆಗೆದುಕೊಂಡು ಈ ಒಂದು ಕ್ರಾಂತಿಕಾರಿಕ ಹಾಗೂ ಅತ್ಯುತ್ತಮ ಕಾರ್ಯಕ್ರಮಗಳನ್ನ ನೀಡ್ತಾ ಇದ್ದಾರೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಹೌದು ಗೆಳೆಯರೆ, ಇದರ ಪ್ರಕಾರ ನಾವು ಹೇಳೋದಾದ್ರೆ ಕಾಂಗ್ರೆಸ್ ಗ್ಯಾರಂಟಿ ಜೊತೆಗೆ ಈಗ ದೃಷ್ಟಿ ಗ್ಯಾರಂಟಿ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಅಂದ್ರೆ ನಿಮ್ಮ ಒಂದು ಕಣ್ಣಿನ ಒಂದು ಚಿಕಿತ್ಸೆಗೆ ಗ್ಯಾರಂಟಿ ಕೊಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಅಂತ ಇಲ್ಲಿ ಹೇಳ್ಬಹುದು. ಹೌದು ವೀಕ್ಷಕರೇ, ಜನರ ಕಣ್ಣು ದೃಷ್ಟಿಗೆ ತೊಂದರೆ ಬಂದರೆ ಚಿಕಿತ್ಸೆ ನೀಡುವ ದೃಷ್ಟಿ ಗ್ಯಾರಂಟಿಯನ್ನ ಆಶಾ ಕಿರಣ ಯೋಜನೆ ಮೂಲಕ ಕಾಂಗ್ರೆಸ್ ಸರ್ಕಾರ ಈಗ ಚಾಲನೆ ತರ್ತಾ ಇದೆ. ಮತ್ತೆ GruhaLakshmi ಯೋಜನೆ ಆಗಿರ್ಬೋದು, ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ, ಉಚಿತ ಬಸ್ ಪ್ರಯಾಣ ಆಗಿರಬಹುದು, ಮತ್ತೆ ಯುವ ನಿಧಿ ಯೋಜನೆ ಮೂಲಕ ನಿರುದ್ಯೋಗಿಗಳಿಗೆ ಆರ್ಥಿಕ ಸಹಾಯ ಆಗಿರ್ಬೋದು, ಬಿ ಪಿ ಎಲ್ ಕಾರ್ಡ್ದಾರರಿಗೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಹತ್ತು ಕೆಜಿ ಅಕ್ಕಿ ವಿತರಣೆ ಮಾಡೋದಾಗಿರ್ಬೋದು. ಎಲ್ಲ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗೆ ಮತ್ತೊಂದು ಗ್ಯಾರಂಟಿ ಯೋಜನೆ ದೃಷ್ಟಿ ಗ್ಯಾರಂಟಿ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಇದು ಒಂದು ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ನೀವು ನಮಗೆ ಕಮೆಂಟ್ ಮಾಡಿ ಕೂಡ ತಿಳಿಸಬಹುದು. ಇನ್ನು ಹಲವಾರು ಬ್ರೇಕಿಂಗ್ ನ್ಯೂಸ್ಗಳು ಇದೇ ಥರ ಹೊಸ ಹೊಸ ಸುದ್ದಿಗಳು ಬರ್ತಾ ಇರ್ತವೆ. ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಕೂಡ ಮಾಡ್ತಾ ಇರಿ, ವಿಡಿಯೋಗೆ ಲೈಕ್ ಕೂಡ ಮಾಡ್ತಾ ಇರಿ. ಈ ಒಂದು ಐದು ಗ್ಯಾರಂಟಿ ಯೋಜನೆಗಳಲ್ಲಿ ನಿಮಗೆ ಯಾವ ಗ್ಯಾರಂಟಿ ಯೋಜನೆ ತುಂಬಾ ಇಷ್ಟವಾಗುತ್ತೆ ಅದರ ಬಗ್ಗೆನೂ ಕೂಡ ನೀವು ನಮಗೆ ಕಮೆಂಟ್ ಮಾಡಿ ತಿಳಿಸಬಹುದು. ಗೆಳೆಯರೆ ಬನ್ನಿ, ಈಗ ಮತ್ತೊಂದು ಎರಡನೆಯ ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡ್ತಾ ಹೋಗೋಣ. ಜುಲೈ ಏಳನೇ ತಾರೀಕಿನಂದು ರಜೆ ಇದೆಯೋ ಇಲ್ವೋ ಅಂತ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರು. ಈಗಾಗಲೇ ಇಂಡಿಯನ್ ಟೈಮ್ಸಲ್ಲಾಗಿರ್ಬೋದು, ಎಕನಾಮಿಕ್ ಟೈಮ್ಸಲ್ಲಾಗಿರ್ಬೋದು ಇದರ ಬಗ್ಗೆ ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ಜುಲೈ ಏಳನೇ ತಾರೀಕಿನಂದು ಶಾಲೆ, ಕಾಲೇಜು, ಬ್ಯಾಂಕ್, ಶೇರ್ ಮಾರ್ಕೆಟ್ ಕೂಡ ಬಂದ್ ಆಗುವ ಚಾನ್ಸಸ್ ಇದೆ. ಕ್ಯಾಲೆಂಡರ್ ಪ್ರಕಾರ ನೋಡ್ತಾ ಹೋದಾದ್ರೆ ಆರನೇ ತಾರೀಕಿಗೆ ಮೊಹರಂ ಬಂದಿದೆ. ಆದರೆ ಚಂದ್ರನ ದರ್ಶನ ಯಾವಾಗುತ್ತೆ ಅದರ ಮೇಲೆ ರಜೆ ಡಿಪೆಂಡ್ ಆಗಲಿದೆ. ಹೀಗಾಗಿ ಇದು ಫಿಫ್ಟಿ ಫಿಫ್ಟಿ ಅಂತಾನೆ ಹೇಳ್ಬಹುದು. ಮೊದಲಿಗೆ ಹೇಳೋದಾದ್ರೆ ಚಂದ್ರನ ದರ್ಶನದ ಆಧಾರದ ಮೇಲೆ ಈ ದಿನ ಬದಲಾಗುತ್ತದೆ. ಹಾಗಾದರೆ ಭಾರತದಲ್ಲಿ ಈ ದಿನ ಯಾವಾಗ ಬರಬಹುದು, ಸರ್ಕಾರಿ ರಜೆ ಯಾವಾಗ ಎಂಬುವ ಪ್ರಶ್ನೆ ಉದ್ಭವಿಸುತ್ತದೆ. ಮೊಹರಂನ ಹತ್ತನೇ ದಿನವಾದ ಅಶುರಾ ಭಾರತದಲ್ಲಿ ಜುಲೈ ಆರರಂದು ಬರಲಿದೆ. ಜುಲೈ ಆರಕ್ಕೆ ಭಾನುವಾರ ಇದೆ. ಭಾನುವಾರ ಸರ್ಕಾರಿ ರಜೆ ಇದ್ದೇ ಇರುತ್ತೆ. ಆದರೆ ನಮ್ಮ ದೇಶದಲ್ಲಿ ಜೂನ್ ಇಪ್ಪತ್ತಾರರಂದು ಚಂದ್ರ ದರ್ಶನವಾಗಿರುವುದರಿಂದ ಜುಲೈ ಆರು ಎಂದು ಖಚಿತವಾಗಿರುವಂಥದ್ದು. ಆದರೆ ಮೊಹರಂ ಚಂದ್ರನ ದರ್ಶನದ ವೇಳೆ ನಿರ್ಧಾರವಾಗುತ್ತದೆ. ಜುಲೈ ಆರರಂದು ಮೊಹರಂ ಎಂದು ಹೇಳಲಾಗುತ್ತದೆ. ಆದರೆ ಅಂದು ಚಂದ್ರನ ದರ್ಶನ ಆಗದೆ ಹೋದರೆ ರಜೆ ದಿನ ಜುಲೈ ಏಳಕ್ಕೆ ಟ್ರಾನ್ಸ್ಫರ್ ಆಗುತ್ತೆ. ಜುಲೈ ಏಳರಂದು ಸೋಮವಾರ ಇರೋದ್ರಿಂದ ಮುಂದೂಡಿಕೆ ಆಗುತ್ತೆ. ಮೊಹರಂ ಆಚರಣೆ ದಿನ ದೇಶಾದ್ಯಂತ ಎಲ್ಲ ಶಾಲೆ, ಕಾಲೇಜು, ಬ್ಯಾಂಕುಗಳು, ಸರ್ಕಾರಿ ಕಚೇರಿಗಳು ಮತ್ತು ಷೇರು ಮಾರುಕಟ್ಟೆ, Bombay stock exchange, national stock exchange ಎಲ್ಲವೂ ಕೂಡ ಬಂದಿರುತ್ತದೆ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಮೊಹರಂ ಹಬ್ಬ ಹಿನ್ನೆಲೆ ದೇಶಾದ್ಯಂತ ಶಾಲೆ, ಕಾಲೇಜು, ಬ್ಯಾಂಕುಗಳು, ಸರ್ಕಾರಿ ಕಚೇರಿಗಳು, ಅಂಚೆ ಕಚೇರಿಗಳು, ಎಲ್ಲ ನಾಡ ಕಚೇರಿಗಳು ಬಂದಿರುತ್ತೆ ಅಂತ ಹೇಳಲಾಗ್ತಾ ಇದೆ. ಈ ಬಾರಿ ಮೊಹರಂ ಜುಲೈ ಆರು ರವಿವಾರ ಕೂಡ ಬಂದಿದೆ. ಆದರೆ ಚಂದ್ರನ ದರ್ಶನ ಜುಲೈ ಆರರಂದು ಆಗದೆ ಹೋದರೆ ಅದು ಜುಲೈ ಏಳಕ್ಕೆ ಬದಲಾವಣೆಯಾಗಿ ಜುಲೈ ಏಳರಂದು ಸಾರ್ವಜನಿಕ ರಜೆ ಘೋಷಣೆ ಮಾಡಲಾಗುತ್ತದೆ ಅಂತ ಇಲ್ಲಿ ಹೇಳಲಾಗಿದೆ. ಇನ್ನು ಮೊಹರಂ ಹಬ್ಬದ ದಿನದಂದು ಷೇರು ಮಾರುಕಟ್ಟೆಗಳು ಕೂಡ ಮುಚ್ಚಲ್ಪಡುತ್ತವೆ ಅಂತ ಹೇಳಲಾಗ್ತಾ ಇದೆ. ಇದು ಒಂದು ಇಂಪಾರ್ಟೆಂಟ್ ಮಾಹಿತಿ, ಸರ್ಕಾರಿ ರಜೆ ಬಗ್ಗೆ ಬಂದಿರೋ ಮಾಹಿತಿ. ಮತ್ತೆ GruhaLakshmi ಯೋಜನೆ ಬಗ್ಗೆನೂ ಕೂಡ ಒಂದು ಅಪ್ಡೇಟ್. ಹೌದು ಗೆಳೆಯರೆ, ಈಗಾಗಲೇ ಮೇ ತಿಂಗಳವರೆಗೂ ಹಣವನ್ನು ಬಿಡುಗಡೆ ಮಾಡಲಾಗಿದೆ ಅಂತ ಖುದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಮಾಹಿತಿ ಇಲ್ಲಿ ಕೊಟ್ಟಿರುವಂಥದ್ದು. ಹೌದು, ತುಂಬ ಜನ ಹೇಳ್ತಾ ಇದ್ರು ಜೂನ್ ತಿಂಗಳ ಹಣ ಬಂದಿಲ್ಲ, ಜುಲೈ ತಿಂಗಳ ಹಣ ಬಂದಿಲ್ಲ ಅಂತ. ಗೆಳೆಯರೇ, ಇಲ್ಲಿ ಮೊದಲಿಗೆ ಹೇಳೋದಾದರೆ ಖುದ್ದು ಸಚಿವೆಯವರು ಹೇಳಿರೋ ಪ್ರಕಾರ ನೋಡ್ತಾ ಹೋದರೆ ಏಪ್ರಿಲ್ ತಿಂಗಳ ಹಣವನ್ನು ಬಿಡುಗಡೆ ಮಾಡಿದ್ದಾಯಿತು, ಜಮೆ ಮಾಡಿದ್ದಾಯಿತು. ಈಗ ಮೇ ತಿಂಗಳ ಹಣ ಟ್ರಾನ್ಸ್ಫರ್ ಪ್ರೋಗ್ರಾಮ್ನಲ್ಲಿ ಇದೆ ಅಂತ ಇಲ್ಲಿ ಹೇಳಲಾಗಿದೆ. ಈಗ ಪ್ರತಿ ತಿಂಗಳು ಹತ್ತರಿಂದ ಹದಿನೈದು ಸಾವಿರ ಹೆಚ್ಚುವರಿಯಾಗಿ ಗೃಹಲಕ್ಷ್ಮಿಯವರು ಆ್ಯಡ್ ಆಗ್ತಾ ಇದ್ದಾರೆ. ಹೀಗಾಗಿ ಇದು ಸ್ವಲ್ಪ ತಡ ಆಗ್ತಾ ಇದೆ. ಮತ್ತೆ ಕೇಂದ್ರ ಸರ್ಕಾರ ನಿಯಮ ಮಾಡಿದೆ. ಏನು ನಿಯಮ ಮಾಡಿದೆ? ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕ್ ಪಂಚಾಯತ್ ಮೂಲಕ ಈ ಒಂದು ಎರಡು ಸಾವಿರ ರೂಪಾಯಿ ಹಣ ಸುತ್ತಾಡಿ ನಿಮ್ಮ ಅಕೌಂಟ್ಗೆ ಬರಬೇಕು. ಹೀಗಾಗಿ ಅದಕ್ಕೆ ಎರಡು ವಾರಗಳ ಕಾಲ ಟೈಮ್ ಬೇಕು. ಮತ್ತೆ ಪ್ರತಿ ತಿಂಗಳು ಹತ್ತು ಹದಿನೈದು ಸಾವಿರ ಗೃಹಲಕ್ಷ್ಮಿಯವರು ಆ್ಯಡ್ ಆಗ್ತಾರೆ. ನಾವು ಪರಿಶೀಲನೆ ಮಾಡಬೇಕು, ನಿಜ ಇದೆಯೋ ಅಥವಾ ಏನಾದರೂ ಸುಳ್ಳು ದಾಖಲೆ ಕೊಟ್ಟು ಗೃಹಲಕ್ಷ್ಮಿ ಆ್ಯಡ್ ಆಗಿದ್ದಾರೋ ಎಲ್ಲನೂ ಕೂಡ ಡೀಟೇಲ್ಸ್ನ ಚೆಕ್ ಮಾಡಿಬಿಟ್ಟು ಅವರ ಖಾತೆಗೆ ಕೂಡ ಒಂದೇ ಟೈಮಲ್ಲಿ ಹಣವನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀರಿ. ಹೀಗಾಗಿ ಒಂದು ತಿಂಗಳ ಡಿಲೇ ಆಗ್ತಾ ಇದೆ. ಈಗ ಬಂದಿರೋ ಮಾಹಿತಿ ಪ್ರಕಾರ ಮೇ ತಿಂಗಳ ಹಣವನ್ನು ಟ್ರಾನ್ಸ್ಫರ್ ಮಾಡಲಾಗಿದೆ ಅಂತ ಮಾಹಿತಿ ಬಂದಿದೆ. ಜೂನ್ ತಿಂಗಳ ಕೊನೆ ವಾರದಲ್ಲಿ ಬರಬೇಕಾಗಿತ್ತು, ಆದರೆ ಇನ್ನು ಜುಲೈ ತಿಂಗಳ ಮೊದಲ ವಾರದಲ್ಲಿ ಬರಬಹುದು. ಒಂದು ವೇಳೆ ಬರಲ್ಲ ಅಂದರೆ ಮೇ ಮತ್ತು ಜೂನ್ ತಿಂಗಳ ಹಣವನ್ನು ಕೂಡ ಒಟ್ಟಿಗೆ ಜಮೆ ಮಾಡ್ಬೋದು. ಡಿ ಬಿ ಟಿ ಆ್ಯಪ್ನ ಮೂಲಕ ನೀವು ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ. ಕೆಲವೊಬ್ಬರಿಗೆ ಜಮೆ ಆಗಿದೆ, ಕೆಲವೊಬ್ಬರಿಗೆ ಜಮೆ ಆಗಲ್ಲ. ಯಾಕಂದರೆ ಕೋಟ್ಯಾಂತರ ಮಹಿಳೆಯರು ಇರೋದ್ರಿಂದ GruhaLakshmi ಯೋಜನೆಯಲ್ಲಿ ಎಲ್ಲರಿಗೂ ಕೂಡ ಏಕಕಾಲದಲ್ಲಿ ಟ್ರಾನ್ಸ್ಫರ್ ಮಾಡಲು ಆಗ್ತಾ ಇಲ್ಲ. ಹೀಗಾಗಿ ಕೆಲವೊಬ್ಬರಿಗೆ ಬೇಗ ಬರ್ತಾ ಇದೆ, ಕೆಲವು ಜಿಲ್ಲೆಗಳಲ್ಲಿ ಲೇಟಾಗಿ ಬರ್ತಾ ಇದೆ. ಆದರೆ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಯಾರೂ ಕೂಡ ಇದರ ಬಗ್ಗೆ ಒಂದು ಚಿಂತೆ ಮಾಡಬಾರ್ದು ಅಂತ ಒಂದು ಮಾಹಿತಿ ಇಲ್ಲಿ ಸಿಕ್ಕಿರುವಂಥದ್ದು ವೀಕ್ಷಕರೇ. ನೀವು ಕೂಡ GruhaLakshmi ಯೋಜನೆಗಾರರಾಗಿದ್ದರೆ ಕಮೆಂಟಲ್ಲಿ ನಿಮಗೆ ಯಾವ ಕಂತಿನ ಹಣ ಬಂದಿಲ್ಲ ನಮಗೆ ಕಮೆಂಟಲ್ಲಿ ತಿಳಿಸ್ತಾ ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ, ನಾವು ನಿಮಗೆ ಅದಕ್ಕೆ ರಿಪ್ಲೈ ಮಾಡ್ತೀವಿ. ಅದಕ್ಕೆ ಬಂದಿಲ್ಲ, ಯಾವ ಥರ ನೀವು ಚೆಕ್ ಮಾಡ್ಬೋದು, ಡಿ ಬಿ ಟಿ ಮೂಲಕ ಆ್ಯಪ್ ಮೂಲಕ ಯಾವ ಥರ ಚೆಕ್ ಮಾಡ್ಬೋದು, ಅದನ್ನು ಕೂಡ ನಿಮಗೆ ನಾವು ಇಲ್ಲಿ ಮಾಹಿತಿ ಕೊಡಲಿದ್ದೇವೆ ಗೆಳೆಯರೆ. ಇದು ಕೂಡ ಒಂದು ಇಂಪಾರ್ಟೆಂಟ್ ಮಾಹಿತಿ ಅಂತ ಹೇಳ್ಬೋದು, GruhaLakshmi ಯೋಜನೆ ಬಗ್ಗೆ ಬಂದಿರೋ ಮಾಹಿತಿ. ಇನ್ನು ಬಂಗಾರದ ಬೆಲೆ ಮತ್ತೆ ಈಗ ಒಂದು ಲಕ್ಷದ ಹತ್ತ ಸಾಕ್ತಾ ಇದೆ. ಹೌದು ಗೆಳೆಯರೆ, ಬಂಗಾರದ ಬೆಲೆ ಇಳಿಕೆ ಆಗಿತ್ತು, ಬರೋಬ್ಬರಿ ತೊಂಬತ್ತೆಂಟು ತೊಂಬತ್ತೇಳು ಸಾವಿರದ ಐದುನೂರು ಚಿಲ್ಲರೆಗೆ ಬಂದಿತ್ತು. ಆದರೆ ಈಗ ಮತ್ತೆ ಬಂಗಾರದ ದರದಲ್ಲಿ ಏರಿಕೆ ಕಂಡು ಬರ್ತಾ ಇದೆ. ಪ್ರತಿದಿನ ಬಂಗಾರ ಏರಿಕೆ ಆಗ್ತಾನೆ ಹೋಗ್ತಾ ಇದೆ. ಮತ್ತೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ದರ ಈಗ ತೊಂಬತ್ತೆಂಟು ಸಾವಿರದ ಐದುನೂರು ರೂಪಾಯಿ ಗಡಿಗೆ ಇಲ್ಲಿ ಬಂದು ನಿಂತಿರುವಂಥದ್ದು ಗೆಳೆಯರೆ. ಹೌದು ಫ್ರೆಂಡ್ಸ್, ಇದು ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮತ್ತೆ ಒಂದು ಲಕ್ಷ ಗಡಿಯತ್ತ ಸಾಕ್ತಾ ಇದೆ. ಒಂದು ಲಕ್ಷದ ಒಳಗಡೆ ಬಂದಿತ್ತು ಬಂಗಾರ, ಇನ್ನೂ ಸ್ವಲ್ಪ ಇಳಿಕೆ ಆಗುತ್ತೆ ಅಂತ ಜನರು ಕಾಯ್ತಾ ಇದ್ರು. ಆದರೆ ಡಿಮ್ಯಾಂಡ್ ಹೆಚ್ಚಳವಾಗಿ ಬಂಗಾರದ ಬೆಲೆ ಮತ್ತೆ ಈಗ ಏರಿಕೆ ಗಡಿಯಲ್ಲಿ ಸಾಕ್ತಾ ಇರುವಂಥದ್ದು. ಮತ್ತೆ ಬೆಳ್ಳಿ ದರವೂ ಕೂಡ ದಿನೇ ದಿನೇ ಏರಿಕೆ ಆಗ್ತಾ ಇದೆ. ಮೊನ್ನೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಅಷ್ಟು ಏರಿಕೆ ಆಗಿತ್ತು, ಮತ್ತೆ ಆರುನೂರು ರೂಪಾಯಿ ಏರಿಕೆ ಆಯಿತು, ಮತ್ತೆ ಈಗ ಒಂದು ಸಾವಿರ ರೂಪಾಯಿ ಏರಿಕೆ ಆಗಿದೆ. ಒಂದು ಲಕ್ಷದ ಹದಿನೆಂಟು ಸಾವಿರ ರೂಪಾಯಿ ಆಗಿದೆ ಒಂದು ಕೆ ಜಿ ಬೆಳ್ಳಿ ದರ ಅಂತಲೇ ಇಲ್ಲಿ ನಾವು ಹೇಳ್ಬೋದು ಫ್ರೆಂಡ್ಸ್. ಮತ್ತು ಈಗ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆಯು ಕೂಡ ಹತ್ತು ಗ್ರಾಮ್ಗೆ ಒಂದು ಲಕ್ಷದ ಗಡಿಯತ್ತ, ಅಂದರೆ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಅಷ್ಟು ಬಂದಿರುವಂಥದ್ದು. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನವು ಕೂಡ ಹತ್ತು ಗ್ರಾಮ್ಗೆ ಈಗ ತೊಂಬತ್ತೊಂದು ಸಾವಿರದ ಮುನ್ನೂರು ರೂಪಾಯಿವರೆಗೂ ಬಂದಿರುವಂಥದ್ದು ಗೆಳೆಯರೆ. ಮತ್ತು ಹದಿನೆಂಟು ಕ್ಯಾರೆಟ್ ಚಿನ್ನದ ದರವು ಕೂಡ ಹತ್ತು ಗ್ರಾಮ್ಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಗಡಿಗೆ ಬಂದಿರುವಂಥದ್ದು. ಎಪ್ಪತ್ತೆರಡು ಸಾವಿರ ರೂಪಾಯಿ ಆಗಿತ್ತು, ಈಗ ಮತ್ತೆ ಮೂರು ಸಾವಿರ ರೂಪಾಯಿ ಏರಿಕೆ ಆಗಿದೆ. ಇದೇ ಥರ ಏರಿಕೆ ಆಗ್ತಾನೆ ಇದೆ. ಈಗ ಇನ್ನೊಂದು ದೊಡ್ಡ ಶಾಕಿಂಗ್ ಸುದ್ದಿ ಅಂತ ಹೇಳ್ಬೋದು. ಈಗಾಗಲೇ ಎಲ್ಲ ಎ ಐ ಮೂಲಕ ನಡೀತಾ ಇದೆ. ಈ ನಮ್ಮ ಇಡೀ ಒಂದು ವಿಶ್ವದಲ್ಲಿ ಎ ಐ ಟೆಕ್ನಾಲಜಿ ಭಾರಿ ಪ್ರಮಾಣದಲ್ಲಿ ಯೂಸ್ ಆಗ್ತಾ ಇದೆ. ಎ ಐ ಬಳಕೆ ಮಾಡಿ ಆಟೋಮೆಟಿಕ್ ಆ್ಯಪ್ಗಳನ್ನು ಕ್ರಿಯೇಟ್ ಮಾಡೋದ್ರ ಮೂಲಕ ಜನರಿಗೆ ಮೋಸವನ್ನು ಮಾಡ್ತಾ ಇದ್ದಾರೆ. ಲೋನ್ ಅಪ್ಲಿಕೇಶನ್ಗಳು ಈಗ ತುಂಬಾ ಚಾಲ್ತಿಯಲ್ಲಿ ಬಂದಿದ್ದಾವೆ. ಸಾಲ ಕೊಡೋದಾಗಿ ಹೇಳಿ ಸಾಲ ಕೊಟ್ಟು ತುಂಬ ಜನರಿಗೆ ಮೋಸ ಮಾಡಿದ್ದಾರೆ. ಮೂರು ನಾಲ್ಕು ಪಟ್ಟು ಬಡ್ಡಿ ಹಾಕಿ ವಸೂಲಿ ಮಾಡಿದ್ದಾರೆ. ಮತ್ತು ಅಮೆಜಾನ್, ಫ್ಲಿಪ್ಕಾರ್ಟ್ ಹೆಸರಲ್ಲಿ ನಿಮಗೆ ಗಿಫ್ಟ್ ಸಿಗುತ್ತೆ ಅಂತ ಲಿಂಕ್ಗಳು ಬರ್ತಾ ಇದ್ದಾವೆ. ಆ ಒಂದು ಲಿಂಕ್ಗಳನ್ನು ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಮೊಬೈಲ್ಗೆ ಬರುವ ಒ ಟಿ ಪಿ ಯಾರಿಗಾದರೂ ಹೇಳಿದರೆ ನಿಮ್ಮ ಖಾತೆಯಲ್ಲಿರೋ ಹಣ ಮಾಯವಾಗುತ್ತೆ. ಹೌದು ವೀಕ್ಷಕರೇ, ಯಾರೇ ಒಬ್ಬರು ಎಂಥ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಏನಾದರೂ ನಿಮಗೆ ಫ್ರೀ ಗಿಫ್ಟ್ ಸಿಗುತ್ತೆ, ಇದನ್ನು ಹತ್ತು ಮಂದಿಗೆ ಶೇರ್ ಮಾಡಿ ಅಂತ ಏನಾದರೂ ನಿಮಗೆ ಒಂದು ಮೆಸೇಜ್ ಬಂದರೆ ಅದನ್ನು ನೀವು ಯಾರಿಗೂ ಕೂಡ ಶೇರ್ ಮಾಡಬೇಡಿ. ಎದಕ್ಕಂದರೆ ಯಾರಾದರೂ ಅದರಲ್ಲಿ ಲಿಂಕನ್ನು ಕ್ಲಿಕ್ ಮಾಡಿ ಅದರಲ್ಲಿ ಯಾರಾದರೂ ತಮ್ಮ ಡೀಟೇಲ್ಸ್ನ ಆ್ಯಡ್ ಮಾಡಿದರೆ ಅದು ಹ್ಯಾಕ್ ಆಗುವ ಸಾಧ್ಯತೆ ಇರುತ್ತೆ ವೀಕ್ಷಕರೇ. ಹೀಗಾಗಿ ಯಾರೂ ಕೂಡ ಈ ಒಂದು ಡಿಸ್ಕೌಂಟ್ ಸಿಗುತ್ತೆ, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ, ಎಂಬತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ, ಐದು ಜನರಿಗೆ ಶೇರ್ ಮಾಡಿ ಅಂತ ಒಂದು ಏನಾದರೂ ಲಿಂಕ್ ಕಳಿಸ್ತಾರೆ, ಮತ್ತು ಮದುವೆ ಇನ್ವಿಟೇಷನ್ ಕಾರ್ಡ್ ಕಳಿಸ್ತಾರೆ, ಅದರಲ್ಲೂ ಕೂಡ ಒಂದು ಲಿಂಕಲ್ಲಿ ಒಂದು ಸ್ಕ್ಯಾಮ್ ಇರುತ್ತೆ. ಯಾರಾದರೂ ತಮ್ಮ ಒಂದು ಡೀಟೇಲ್ಸ್ನ ಹಾಕಿದರೆ ಅದರಲ್ಲಿ ಎಲ್ಲವೂ ಕೂಡ ಗೊತ್ತಾಗುತ್ತೆ ಮತ್ತು ಅವರು ಕಳ್ಳರು ಅದನ್ನು ಕಳ್ಳತನ ಮಾಡ್ತಾರೆ. ಈಗಾಗಲೇ ಎಸ್ ಬಿ ಐ ಕೂಡ ಇದರ ಬಗ್ಗೆ ಎಚ್ಚರಿಕೆ ಕೊಟ್ಟಿದೆ. ಎಸ್ ಬಿ ಐ ಹೆಸರಲ್ಲೂ ಕೂಡ ತುಂಬ ಜನರಿಗೆ ಮೆಸೇಜ್ಗಳು ಬರ್ತಾ ಇದ್ದಾವೆ. S B I bank account ಇದ್ದವ್ರಿಗೂ ಕೂಡ ಮೊಬೈಲ್ಗೆ ಮೆಸೇಜ್ ಬರ್ತಾ ಇದೆ. ಆದರೆ ಅದು ಎಸ್ ಬಿ ಐದವರು ಕಳಿಸ್ತಾ ಇಲ್ಲ. ಯಾರೇ ಒಬ್ಬರು ಕಳ್ಳರು ಅಂದರೆ ಆನ್ಲೈನ್ ಸೈಬರ್ ಫ್ರಾಡ್ಸ್ ಅವರು ಏನು ಮಾಡ್ತಿದ್ದಾರೆ, ಅವರ ಹೆಸರಿನಲ್ಲಿ ಕಳಿಸ್ತಾ ಇದ್ದಾರೆ, ಯೋನೋ ಆ್ಯಪ್ನ ಹೆಸರಿನಲ್ಲಿ ಕಳಿಸ್ತಾ ಇದ್ದಾರೆ. ಇದರ ಬಗ್ಗೆಯೂ ಕೂಡ ಎಚ್ಚರವಿರಲಿ. ಈ ಕೆ ವೈ ಸಿ ನೆಪದಲ್ಲಿ ನಿಮಗೆ ಕರೆಗಳು ಬರ್ಬೋದು, ನಿಮ್ಮ Aadhaar card, PAN card details ಕೇಳ್ಬೋದು, ನಿಮ್ಮ ಮೊಬೈಲ್ಗೆ ಬರೋ ಒ ಟಿ ಪಿ ಯಾರಿಗೂ ಕೂಡ ಹೇಳಬೇಡಿ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಈಗಾಗಲೇ ತುಂಬ ಜನರಿಗೆ ಇದು ಗೊತ್ತಿರ್ಬೋದು. ಸರ್ಕಾರ ರಿಂಗ್ ಟೋನ್ ಕೂಡ ಆ್ಯಡ್ ಮಾಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಬರುವ ಜಾಹೀರಾತುಗಳನ್ನು ನೋಡಿ ಯಾರಿಗೂ ಕೂಡ ಹಣ ಕೊಡಬೇಡಿ ಅಂತಲೂ ಕೂಡ ಒಂದು ಜಾಹೀರಾತು ಇಲ್ಲಿ ಬಂದಿರುವಂಥದ್ದು, ಅದು ಕೂಡ ನಿಮಗೆ ಗೊತ್ತಿರಲಿ. ಯಾರಾದರೂ ನಾವು ಪೊಲೀಸರು ಅಂತ ಹೇಳಿ ಕರೆ ಮಾಡಿದ್ರು ಕೂಡ ಅದರ ಬಗ್ಗೆಯೂ ಕೂಡ ಎಚ್ಚರವಿರಲಿ ಗೆಳೆಯರೆ. ಮತ್ತೆ ಬನ್ನಿ, ಈಗ ಇನ್ನೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಏನಂತ ಕೇಂದ್ರ ಸರ್ಕಾರವು ಜಿ ಎಸ್ ಟಿಯನ್ನು ಕಡಿಮೆ ಮಾಡಿದೆ. ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿಯನ್ನು ಐದು ಪರ್ಸೆಂಟ್ಗೆ ಇಳಿಕೆ ಮಾಡಲಿದೆ. ಹೌದು ಗೆಳೆಯರೆ, ಕೇಂದ್ರ ಸರ್ಕಾರವು ಸರಕು ಮತ್ತು ಸೇವಾ ತೆರಿಗೆ ಜಿ ಎಸ್ ಟಿ ದರ ಸ್ಲ್ಯಾಬ್ಗಳ ಪುನರ್ರಚನೆಗೆ ಚಿಂತನೆ ನಡೆಸಿದ್ದು, ಈ ಪ್ರಕಾರ ಹಲವು ಅಗತ್ಯ ವಸ್ತುಗಳ ಮೇಲಿನ ಜಿ ಎಸ್ ಟಿ ದರವನ್ನು ಹನ್ನೆರಡು ಪರ್ಸೆಂಟಿಂದ ಐದು ಪರ್ಸೆಂಟ್ಗೆ ಇಳಿಸಬೇಕು ಎಂಬುದರ ಬಗ್ಗೆ ಪ್ರಸ್ತಾಪವಾದರೆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ಸ್ಲ್ಯಾಬನ್ನೇ ಪೂರ್ತಿ ತೆಗೆದು ಹಾಕಬೇಕು ಎಂದು ಇನ್ನೊಂದು ಕಡೆಗೆ ಪ್ರಸ್ತಾಪವಾಗಿದೆ ಅಂತ ಇಲ್ಲಿ ಹೇಳಲಾಗಿದೆ. ಲಸಿಕೆ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಬೈಸಿಕಲ್ ಸೇರಿ ಅಗತ್ಯ ವಸ್ತುಗಳು ಇನ್ನೂ ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ಇಲ್ಲಿ ಹೇಳಲಾಗಿದೆ. ಮಾಸಾಂತ್ಯಕ್ಕೆ ಜಿ ಎಸ್ ಟಿ ಕೌನ್ಸಿಲ್ ಸಭೆಯಲ್ಲಿ ಇದರ ಬಗ್ಗೆ ನಿರ್ಧಾರವನ್ನು ಮಾಡಲಿದ್ದಾರೆ. ಹನ್ನೆರಡು ಪರ್ಸೆಂಟ್ ಯಾವುದೆಲ್ಲ ಟ್ಯಾಕ್ಸ್ ಇದೆ ನೋಡಿ, ಅದನ್ನು ಐದು ಪರ್ಸೆಂಟ್ ಮಾಡ್ಬೋದು, ಇಲ್ಲವಾದಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಬೋದು. ಜಿ ಎಸ್ ಟಿ ಮಂಡಳಿ ಮುಂದೆ ಎರಡು ಪಸ್ ಪ್ರಸ್ತಾಪ ಈಗ ಬಂದಿರುವಂಥದ್ದು ಅಂತ ಇಲ್ಲಿ ಹೇಳಲಾಗಿದೆ. ಹನ್ನೆರಡು percent G S T slab ಪೂರ್ಣವಾಗಿ ರದ್ದು ಮಾಡಬೇಕು, ಇಲ್ಲವಾದಲ್ಲಿ ಹದಿನೈದು ಪರ್ಸೆಂಟ್ ಇದ್ದದನ್ನು ಅದನ್ನು ಐದು ಪರ್ಸೆಂಟ್ಗೆ ಇಳಿಕೆ ಮಾಡಬೇಕು. ಇದರಿಂದ ಕೆಲವು ವಸ್ತುಗಳ ಬೆಲೆಯಲ್ಲಿ ಏಳು ಪರ್ಸೆಂಟಷ್ಟು ಕಡಿಮೆ ಆಗುತ್ತೆ. ಲಕ್ಷಕ್ಕೆ ಏಳು ಏಳ್ನೂರು ರೂಪಾಯಿಯಷ್ಟು ಕಡಿಮೆ ಆಗಲಿದೆ ಅಂತಲೇ ಹೇಳ್ಬೋದು ಗೆಳೆಯರೆ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಒತ್ತಿ.